ನನ್ಗ ನಮ್ಮ ಮಾಮನ್ ಸಲುವಾಗಿ ನಿಜವಾಗ್ಲೂ ಸಾಕಾಗ್ಬಿಟ್ಟೈತಿ. ನಂಗೆ ಏನ್ ಮಾಡ್ಬೇಕಂತ ಗೊತ್ತಾಗಲ್ತ. ನಾ ಮನಿ ಬಿಟ್ ಬರ್ತೇನೆ, ನೀ ನನ್ ಕರ್ಕೊಂಡ್ ಹೋಗ್ತೀವಿ.
ಪುಷ್ಪ, ಏ ಪುಷ್ಪ,
ಈ ಮಾಮ ಬಂದ. ಆ ಮಾಮ,
ನಡಿ ನಡಿ. ಯಾರ್ ಜೋಡಿ ಮಾತಾಡ್ತಿ ಈಗ?
ಮಾಮ ಅದು
ಯಾವತ್ತ ನೋಡ್ತಾನ ಫೋನ್ದಾಗ ಇರ್ತಿಲ್ಲ. ಹಾ ನಡಿಯ, ಹೇಳ ನಡಿ.
ಎದಕ್ಕ ಎದಕ್ಕ
ಏ ಎದಕ್ಕಂದ್ರ ಎದಕ್ಕ ನಡಿ, ಮದ್ವೆ ಐತ್ ನಡಿ, ನಿಂದ ನಂದ ಮದ್ವೆ ಐತ್ ನಡಿ.
ಎದಕ್ಕ? ಏ ನಾ ಆಗುದಿಲ್ಲ ಮಾಮ, ನಾ ಆಗುದಿಲ್ಲ ಮದ್ವಿ.
ಏಯ್, ಎದಕ್ಕಾಗುದಿಲ್ಲ?
ಏ ಮಾಮ,
ಹಾ ನನ್ನ ಹೊರತ್ ಮತ್ತೆ ಯಾರ ಹೊರದಾರ ನಿನ್ನ ಮದ್ವಿ?
ಮಾಮ ನೀವ್ ಹೊಡಿಬೇಡ, ಸೀದಾ ಮಾತಾಡಿ.
ಅದೇನಿಲ್ಲ. ಏ ಸೀದಾ ಮಾತಾಡ್ದ, ಸೀದಾ ಮಾತಾಡ್ರ ನಿನ್ ಜೋಡಿ ಹೊಂದುದ್ರ ನಡಿ
ಮಾಮ ನಾ ಆಗುದಿಲ್ಲ, ನಿನ್ ಮದ್ವಿ ನಾ ಮಾಡ್ಕೊಳ್ಳೋದಿಲ್ಲ, ಆಗುದಿಲ್ಲ ಆಗುದಿಲ್ಲ
ನಡಿಯ. ಆಗಬೇಕ, ಆಗ್ಬೇಕಂದ್ರ ಆಗ್ಲೇಬೇಕ. ಪುಷ್ಪಿ, ನಿಂದ ಬಾಳ ಆತ್ ಹೇಳಾಕತ್ತೇನಿ ಕೇಳ, ಮಾಡ್ಕೊಳಂದ್ರ ಮಾಡ್ಕೋತನ, ಬಿಡಂಗಿಲ್ಲ ನಿನ್ನ.
ಏ ಮಾಮ, ನಿನಗೂ ನಾ ಚಾಲೆಂಜ್ ಮಾಡಿ ಹೇಳ್ತೇನೆ, ನೀ ಹೆಂಗ್ ನನ್ ಮದ್ವಿ ಮಾಡ್ಕೋತಿ ಮಾಡ್ಕೊಂಡ್ ತೋರ್ಸ.
ನನಗ ಹೊಡ್ದೇನಿ ನೋಡ್ಕೋತಾನ ನಿನ್ನ.
ಹೌದಾ? ನಡಿ ಹೋಗ.
ನಿನ್ನ ಬಿಟ್ರ ಹೇಳ.
ಬಿಡ್ತಾನೆ ಇಲ್ಲಿ ಅಲ್ಲಿಂದ ಒದರ್ಕೊಂತ. ಹಲೋ ಹಲೋ, ಏ ಹಲೋ ಅಪ್ಪಾಜಿ, ಎಲ್ಲದಿ ನೀನ? ನಾ ನಿಂಗ್ ಭೇಟಿ ಆಗ್ಬೇಕ, ನೀ ಜಲ್ದಿ ಬಾ ಈಗ. ನೀ ಬಾ, ನಂಗ್ ಗೊತ್ತಿಲ್ಲ ನೋಡ್ ನೀ ಎಲ್ಲದಿ, ನೀ ಬಾ. ನಮ್ಮ ಮಾವ ಬಂದ್ ಹಿಗ್ಗ ಮುಗ್ಗ ಹೊಡೆದು ಹೋಗ್ಯಾನ ನನಗ. ನೀ ಬಾ ಈಗ, ನಾ ನಿಂಗ್ ಭೇಟಿ ಆಗ್ಬೇಕ. ನೀ ಬಾ ಈಗ ಪಟ್ನ ಬಾ, ನಾ ಬರಾತೇನಿ ಬಾ.
ಎದಕ್ ಕರ್ಸಿದೆ ದೋಸ್ತ ದೊಡ?
ಸಮಾಧಾನ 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 ಲೇ.
ಹೇಳ ಹೇಳ ದೋಸ್ತ, ಹೇಳ ಹೇಳ ಹೇಳ.
ಲೇ ದೋಸ್ತ, ಈಗ ಅವ್ರ ಮಾವ ಆಕಿ ಗಂಟು ಬಿದ್ದಾನಂತೆ, ನನ್ ಮದ್ವೆ ಆಗ ಮದ್ವೆ ಆಗ ಮದ್ವೆ ಆಗ ಅಂತೇಳಿ.
ಹಾ ಹಾ, ನೀನ್ ಲವ್ ಮಾಡಿದ ಹುಡುಗಿಗೆ ಅವನ್ ಗಂಟು ಬಿದ್ದಾನ.
ಹಾ, ಅವ ಗಂಟು ಬಿದ್ದಾನಂತೆ. ಆ ತಡಿಲಿ, ನನಗ್ ಮಾತಾಡಾಗಾರ ಕೂಡ.
ಹಾ ಹೇಳ. ಹಾ
ಏನಂದ್ರ ಆಕಿ ನೋಡಿದ್ರ ನನಗೆ ಇಷ್ಟ ಪಡತ್ತಾಳ, ಅವನು ನಾ ಅನಾಥರ ಅನ್ನೋದು ನಿನಗ್ ಗೊತ್ತ, ಆಕಿಗೂ ಗೊತ್ತ.
ಗೊತ್ತ.
ಹೌದಾ?
ಹಾ
ಇನ್ನೊಂದ್ ಏನಪ್ಪಾ ಅಂತಂದ್ರ ನಮ್ಗ ಒಂದ್ ಹೊತ್ತಿನ ಕೂಳಿಗೂ ಗತಿ ಇಲ್ಲ.
ಇಲ್ಲ ಬಿಡ,
ಇನ್ನ ಅಕ್ಕಿಗೆ ಮದ್ವೆ ಆಗ ಅಕ್ಕಿಗೆ ಹೆಂಗ್ ಸಾಕುದ್ಲಿ, ಅದ್ ಹತ್ತೈತ್ ನನಗೆ.
ಕರ್ಸನಿ ಹಾಕಿನ ಒಂದ್ ರೊಟ್ಟ್ಯಾ ಮೂರ್ ಮಂದಿ ಹಂಚ್ಕೊಂಡ್ ತಿನ್ನೋಣ. ಆದ್ರೆ ಏನಾಯ್ತಲ್ಲ, ಮುಂದ್ ಬಂದಕ್ ನಾ ಅದಾನೆ, ಎದ್ರ ಬರ್ಲಿ, ಯಾಕೆ ಹೆದರ್ತಿ?
ಅದ್ರಿ ಹೊಡಿತಿ ಯಾಕ?
ಬೇಕಾದ್ ಬರ್ಲಿ ಅದ, ನಾ ಅದಾನಕ.
ಆಯ್ತು ಆಯ್ತಾಯ್ತು, ಬರಾತಾಳ, ಕರ್ಸುದೇನ್ ಆಕಿನ ಬರಾಕತ್ತಾಳ ನೋಡ.
ಹಾ ಕರ್ಸಾಕಿನ ಬಾ ಬಾ ಬಾ, ಮುಂದ್ ಬೇಕಾದ್ ಬರ್ಲಿ ಅದ, ನಾ ಅದಾನ ಅದಕ್.
ನೀ ಅದಿಯಲ್ಲ ಇಲ್ಲ ಇಲ್ಲ ಅವನು ಬರಾತಾಳ.
ಅದೇನ್ ತಗೋ ಆತೋಲೆ, ಕರ್ಸ ಕರ್ಸ ಬಾ ನಕ್ಕಿಗೆ ಇಲ್ಲಿ
ಸಮಾಧಾನ
ಬಂದ ನನ್ ದೋಸ್ತಕ್ಕೆ
ಬರ್ತಾಳೆ, ಸಮಾಧಾನ ರಕ್ಕ. ಅವನು ನನ್ಕಿಂತ ಅರ್ಜೆಂಟ್ ಹಿಂಗ ಐತಲ್ಲ,
ದೊಡ್ಡ ಬಾಣ್ಲಿ ಬಂದ್ ನೋಡ್.
ಬಂದ ಬಿಟ್ಲ ನೋಡ್ದೆ.
ಇಳ್ಕೋರು
ನೀವ್ ಯಾರು?
ನಮ್ಮ ಓನ್ಯಾಗಿನ ಹುಡುಗ.
ಹಾ, ಓನ್ಯಾಗೆ ನೋಡಕ ಅಲ್ಲ, ಗೋರಿಲ್ಲ ಕಣ್ಣ ಕಾಣಕತ್ತ.
ಅದ್ ಹೋಗ್ಲಿ ಬಿಡ, ಅವ್ ಗೋರಿಲ್ಲ ಅದಾನ, ಅವ್ ಏನಾರ ಇರ್ಲಿ.
ಅದು ಹೋಲ್ ಬಿಡ, ನಿನ್ ಕೆಲ್ಸ ನೀ ಮಾತಾಡ.
ಈಗ ನೋಡ ಪರಿಸ್ಥಿತಿ ಏನೈತ ಅನ್ನೋದು ಅರ್ಥ ಆಗೈತಲ್ಲ, ಮನಿಯೊಳಗ ಆಗೈತಲ್ಲ.
ನನಗ್ ಗೊತ್ತಾಗೈತಿ. ಅಲ್ಲ, ನಿನಗ್ ಸ್ವಲ್ಪ ಅರಿವು ಐತೇನಿಲ್ಲ?
ಎದಕ್ಕ
ಅಲ್ಲ, ಇಲ್ಲಿ ನಾ ಒಂದ್ ಹೊತ್ತಿನ ಕೂಲಿಗ್ ಬಡ್ದಾಡಕತ್ತೀನಿ, ನಿನ್ಗ ಅಷ್ಟು ಅರಿವು ಆಗುದಿಲ್ಲ?
ನೀ ಒಂದ್ ಹೊತ್ತಿನ ಕುಳ್ಳಿಗ್ ಬಡ್ದಾಡತ್ತಿ ಅಂತಂದ್ರ ಈಗ ನನ್ ಕೈ ಬಿಟ್ಬಿಡ್ತೀಯ?
ಕೈ ಬಿಡಾಕ ಆಗುದಿಲ್ಲ, ಆದ್ರ ನನ್ ಪರಿಸ್ಥಿತಿ ಯಾರ ಅರ್ಥ ಮಾಡ್ಕೋ.
ನಾ ಕೇಳುದಿಲ್ಲ ಅಪ್ಪಿ, ನಿನ್ ಪರಿಸ್ಥಿತಿ ನನಗ್ ಬೇಕಾಗಿಲ್ಲ. ನೋಡ, ನಾ ಮನಿ ಬಿಟ್ಟು ಬಂದೇನಿ ಅಂದಾಗ ಆ ಮನಿಗ್ ನಾ ಕಾಲ್ ಇಡುದಿಲ್ಲ. ಒಳ್ಳೆ ಏನ ನಾ ಬರ್ತೇನಿ, ನಂಗ್ ಮದ್ವಿ ಮಾಡ್ಕೊ, ನಾವಿಬ್ರು ಜೀವನ ಮಾಡೋಣ ಅಷ್ಟೇ.
ನಿಮ್ಮ ಮಾವ ಗುಂಡಾನವ?
ಅಲ್ಲ ನನ್ ಏ ತುಂಡ
ಹ ನಮ್ಮ ಮಾವ
ಹ
ದೊಡ್ಡ ಗುಂಡ.
ದೊಡ್ಡ ಗುಂಡ ಅದ.
ದೊಡ್ಡ ಗುಂಡಾನು.
ಇವನ್ ಯಾವ್ದಕ್ ತಂದಿ ನಡ್ಬರ್ಕೆ?
ಹಾ ಹಾ
ಅಪ್ಪಿ ನೋಡೋಣ, ನಿನಗೆ ಹೇಳಾಕತ್ತೇನೆ, ಅರ್ಥ ಮಾಡ್ಕೋ. ಏನ್ ನನ್ನ ಕೈಲಿ ಅಕಸ್ಮಾತ್ ನನ್ಗೆ ಸಾಕಾಕ ಆಗ್ಲಿಕ್ಕಂದ್ರ ಆಮೇಲೆ
ಸಾಕಾಕ್ ಆಗ್ಲಿಲ್ಲ ಅಂದ್ರೆ ಇಬ್ರು ಭಿಕ್ಷಾ ಬಿಡ್ಕೊಂಡ್ ತಿನ್ನೋಣ.
ಹಾ
ಹೇ ಯಾವಲೇ ಸುಮ್ಮನೆ ಕುಂದ್ರ ನನ್ನ.
ಇಬ್ರು ಭಿಕ್ಷಾ ಬಿಡ್ಕೊಂಡ್.
ಮಾಡಿದ ಸುಕ್ಲೆ ಮಾಡಿಲ್ಲ.
ನನ್ ಪ್ರೀತಿ ಮಾಡಿಲ್ಲ, ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ ಅಂದ್ಬಿಡಿ, ಇಲ್ಲೇ ಬಿದ್ದು ಸತ್ ಬಿಡ್ತೀನಿ.
ಹಾ ಮಾಡತ್ತೀನಿ. ಏನಿಲ್ಲ ಬೇಡ ಬಿಡು.
ಏ ಬ್ಯಾಡ್ ಬಿಡಲೇ, ಮಾಡಿ ಅಂದಾಗ ಹಾಗೆ ಬಿಡ್ಲಿ ಅದಮ್ಮಿ.
ಆಯ್ತು ಆಯ್ತು ದೋಸ್ತ, ನೀನು ನಿಂದೇನ್ ಕೆಲಸ ಐತೆ ಅನ್ನೋದು ಗೊತ್ತೈತಿ.
ನೀವು ದೌಡ್ ಬರ್ರಿ, ನೀವು ರೆಡಿ ಮಾಡ್ತಾನೆ ಎಲ್ಲ ನನ್ನ, ಬರ್ರಿ ನೀವು. ಹ್ಮ್
ಬರ್ಲ ನಾನು ನಾನು
ಹಾ
ನೀ ಹೋಗು, ನೀ ಮನಿಗ್ ಹೋಗು.
ಇದು ಯಾರ ಗಾಡಿ?
ಇದು ನಂದ ಗಾಡಿ.
ನಡಿ, ವರದಕ್ಷಿಣೆ ಅಂಕಾರ ಏನು ಕೊಟ್ಟೆ ಇಲ್ಲ ಅವ.
ಹಾ
ನಡಿ.
ಬೈತಾನವ.
ಏ ಅತ್ತೆ,
ಅಪ್ಪಿ, ನೀನ್ ಅವನ್ ಮುಂದೆ ಏನು ಹೇಳ್ಬೇಡ.
ಹತ್ಬೇ ಹತ್ತನಿ, ಬರ್ರಿ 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 ನೀವು, ಬರ್ರಿ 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 ನೀವು.
ಯಾ ಇಬ್ರು ಹೋದ್ರು ನೋಡವ್ರ. ಈ ವರ್ಷ ಹೊಸ ಬ್ರೇಕಿಂಗ್ ನ್ಯೂಸ್ ನೋಡಿ, ಅವ್ರ ಮಾವಾಗ ಹೇಳ್ತೇನೆ ನೋಡಿ.
ಎಷ್ಟೊತ್ತಲ್ಲ ಬರ್ರೋರ?
ನಿನಗೇನಲ್ಲೇ ಸಮಾಧಾನ?
ಏ ಎಲ್ಲ ಮಂದಿ ಕರ್ಸಿ ಊಟ ಮಾಡ್ತಾರಂತಾರ ನೋಡಲಿ, ದೌಡ್ ಬರಕಾವಲ್ಲ
ಏನ್ ದೌಡ್ ಬರಾಕೋದಿಲ್ಲ?
ಏ ನೀ ಕಟ್ತೇನದನ ರೀ?
ಏ ಯಾವ ಕಟ್ಟಾವ ನಾನದ ನೀನು ಯಾಕ?
ದೋಸ್ತ. ಈಗ ಅಲ್ಲ, ಈಗ ಒಂದ್ ಕಟ್ ಬತ್ತ ಜೀವನ್ ಪರ್ಯಂತ ನೀ ಹೊಡ್ಸನ್ ಸಾಹೇಬ್ ಕೊಂಡ್ಲೇನ್.
ಏ ಇಲ್ಲ, ನಾ ಹೊಡಿಯೋದಿಲ್ಲ ಅವಂಗ.
ಈ ಯಾವ ಲೇವ
ಬಾಲೆ ದೌಡ್ ಕಟ್ ಬಾಲೆ. ಏ ಬಿಡ, ದೌಡ್ ದೌಡ್ ಬಾ, ದೌಡ್ ಬಾ,
ನೀ ಕಟ್ಟಾಕೇನ?
ಬಾ ನಡಿ ಫಸ್ಟ್.
ಬಾ ದೌಡ್ ಬಾ. ನೋಡಲ್ಲಿ ಊಟ ಮಾಡಂತಾರ ಮಂದಿ, ಬಾ, ಟೈಮ್ ಬಾ ತಪ್ತತಿ.
ಅಲ್ಲಿ ಅದಕ್ ಮೂರ್ತ ಗಿರ್ತ
ಅಯ್ಯ 36 42 ಆಗೈತೆ, ಹೋದ್ ಕಟ್ಟ.
ಏ ಮೂರ್ತ ಎಲ್ಲ ಮಾಲ್ ಹಿಡ್ಕೊಂಡ್ ನಿಂತಾನಲ್ಲೇ.
ಮಾಲಿ
ಮಾಲಿ ಅವ ಅವ್ನ ಹೆಂಡತಿ ಹೋಟೆಲ್ ಇಲ್ಲ ಅಡ್ಗೆ ಕುಂಸ ಮಾಡಂತಾರ ತಗೋ.
ಏ ಹೌದ್ ಮಾಲಿ.
ಯಾವ ಕಟ್ಟಬೇಕು.
ಕಟ್ ದೌಡ್ ಕಟ್ಟ, ಕಟ್ ಕಟ್ ದೌಡ್ ಕಟ್ಟ ತಗೋ.
ಎದರಿಕೆ ಬರತೈತಿ, ಫಸ್ಟ್ ಟೈಮ್ ಕಟ್ಟಾಕತ್ತೀನಿ.
ಏ ಕಟ್ಟ, ಅವ್ರ ಮಾವ ಬರ್ತಾನ.
ಅಣ್ಣ, ನಾ ಹೇಳಿದ್ ನಿನ್ ಸುನ ಅಂತಲ ಇದನ್ನ ಗುಡಿ ನೋಡು, ಮಾಡ್ಕೊಳತಾರ ನೋಡಿ, ಮದ್ವಿ ಮಾಡ್ಕೊಳತಾರ ನೋಡು.
ಈಕಿ ನನ್ನ ಬಿಟ್ಟ ಅವನ್ ಮದ್ವೆ ಆಗತ್ತಾಳ. ಆಕಿನ ಒಟ್ಟು ಬಾಳೆ ಮಾಡಿಕೊಡುದಿಲ್ಲ, ನೋಡೇ ಬಿಡ್ತಾನ. ಏನಾತು?
ಅಲ್ಲಿ ಹಾಕ್ ಹತ್ಕೊಳತಿ.
ಬಾಳೆ ಮಾಡ್ಕೊಟ್ರ ಹೇಳ.
ಕಟ್ಟಿದನ?
ಕಟ್ಟಿದ ದೋಸ್ತ.
ಕಟ್ಟಿದ್ಯಾ? ಬಿಡ ಹೋಗ್ಲಿ. ನಮ್ ಕೈ ಮುಗಿರ್ ಬಸವನ.
ರೀ ಈಗ ನೋಡ, ನಮ್ಗ ಆಶೀರ್ವಾದ ಮಾಡಾಕಂತ್ರಿ ನಮ್ಮ ಮನ್ಯಾಗಿನವ್ರ ಬರಂಗಿಲ್ಲ. ಈ ಅಣ್ಣನ್ ಕಾಲಿಗೆ ಬಿದ್ಬಿಡು. ಅಣ್ಣ ನಮ್ಗ ಆಶೀರ್ವಾದ ಮಾಡು.
ಇವ ಇರ್ಲಿ ಬಿಡ.
ಬೀಳ
ವರ್ಷಕ್ಕೆ ಎರಡು ಮಕ್ಕಳು ಹೇಳ್ರಿಪ್ಪ.
ಅವಳಿ ಜವಳಿ ಅಣ್ಣ.
ಅವಳಿ ಜೋಡಿ.
ಬಡುವದೇನು?
ಏ ನಮ್ ಫ್ಯಾಮಿಲಿ ದೊಡ್ಡದಾಗ ಬಿಡ್ಲೆ, ಅವಳಿ ಜೋಡಿ ಹಿಡಿ.
ಬರೇ ಬಡುವದಿ ಬಡುವದಿ.
ಮುಂದೆ ಫಸ್ಟ್ ನೈಟ್ ಒಂದ ಅದನ್ನು ರೆಡಿ ಮಾಡಿ ಇಲ್ಲಿ.
ಮುಂದೆ
ರೆಡಿ ಫುಲ್.
ಅಣ್ಣ ಊಟ ಉಂಡು ಬರ್ರಿ ಆರಾಮ್ಸೆ.
ದೌಡ್ ಬರ್ರಣ, ಫಸ್ಟ್ ನೈಟ್ ಐತಿ. ಕರ್ಕೊಂಬಾ ಕರ್ಕೊಂಬಾ, ಎತ್ಕೊಂಬಾ, ತಗೊಂಬಾ.
ನೋಡಣ್ಣ ಎಷ್ಟ್ ಪ್ರೀತಿ ಮಾಡ್ತಾನ ನೋಡ.
ಹಾ ಫಸ್ಟ್ ನೈಟ್ ಐತಲ್ಲ, ಅದಕ್ಕೆ ಪ್ರೀತಿ ಮಾಡ್ತಾನ ನಾವು.
ನಾ ಅಷ್ಟು ಅಜ್ಜದನ?
ಬಲೆ ದೋಸ್ತ ರೇಟ ದೋಸ್ತ ಆಗ ನನಗೊಂದ್ ಬಿತ್ತ, ನಿಮಗೆ ಎರಡು ಕಟ್ಬಿದ್ದು ನೋಡ, ಜೀವನ್ ಪರ್ತಿ ಇದಾಗಬಾರ್ದ.
ಹಾ ಹೇಳು. ಹ್ಮ್ ಹ್ಞೂ ಹೌದು. ಇಲ್ಲ.
ಹ್ಮ್ ಹ್ಮ್
ಏ ಅಣ್ಣ, ನೀ ಹಂಗೇನ್ ತಿಳ್ಕೊಬೇಡ ತಗೋ, ನಾ ಹಂಗೇನ್ ಹೊಡುದಿಲ್ಲ ಹಂಗ.
ಇಲ್ಲಲ್ವಾ
ಬಾ ಇನ್ ಹೋಗುನು, ಇಲ್ಲೇ ಇರ್ತೀನ.
ತಗೋ.
ಹ್ಞೂ ಮನುಷ್ಯ ಅದಾಳ, ಏನದ ಕರೆನೆ.
ಹ್ಮ್ ಬರ್ಲೆ ದೋಸ್ತ,
ಫಸ್ಟ್ ನೈಟ್.
ರೆಡಿ ಮಾಡ್ತಾನೆ, ನೀವು ಪಿಕ್ಚರ್ ಗಿಚ್ಚರ್ ನೋಡ್ಕೊಂಬಾಲೆ.
ಆಯ್ತಾಯ್ತು.
ಹಾ ದೋಸ್ತ, ದೌಡ್ ಬರೇಟ, ಕತ್ಲಾಕ್
ನಿಂಗೆ ಸಂಜೆ ಮುಂದೆ 90 ತರ್ತೀನಿ, 90
ಏ ಶಾಸ್ತ ಚಲೋ ತುಂಬ ದೌಡ್ ಬರ್ರಿ. ಆ ಪಿಕ್ಚರ್ ನೋಡಿ ಬರಕ್ ಹೋಗ್ಯಾರ, ನೋಡಿ ಬರ್ಲಿ ಅವ್ರು. ಹ್ಮ್ ಇದು ಇಬ್ರ ಮಕ್ಕೋತಿದ್ವಿ ಇವತ್ತು, ಅಕ್ಕಿ ಒಬ್ಬ ಅಕ್ಕಿ ಅಲ್ಲಿ ಯಾಕೆ ಮಕ್ಕೋತ, ಇಲ್ಲಿ ನಾ ಮಕ್ಕೋತ, ಇಲ್ಲಿ ಅವ ಮಕ್ಕೋತಾನ. ಬೇಡ ಹೆಂಗಾರ ಒಟ್ಟು ಮೂರು ಮಂದಿ ಇದ್ರ ಮಕ್ಕೊಂತ. ಆಯ್ತು ಬಾ, ಬಂದ್ರನವ್ರು ನೋಡೋಣ. ಬರೋಬ್ಬರಿ ಹಾಸಿಗೆ ಐತಿ.
ಗೊತ್ತೇ
ಹಾ ಬಾಲೆ, ರೆಡಿ ಆಯ್ತು ಬಾ ನಿಮ್ಮ.
ಮಾಡಿದಿ?
ಹಾ ಮಾಡಿ ನೋಡು.
ಏ ಇದ ನೋಡೋಣ ಮರ್ಮನಿ.
ದಿವಸ ಅರಮನೆ ಇದ್ದಕ್ಕೆವ, ಇದು ಬಡವ್ರ ಮನಿ, ಇಬ್ರ ಇರ್ತಿದ್ವಿ ಮಕ್ಕೋತಿದ್ವಿ.
ಇರ್ಲಿ ಬಿಡ್ರಿ, ಏನಾಗಲ್ಲ.
ಹಾ ಆತವ
ಅಲ್ಲಿ ನಂದಿಷ್ಟೆಲ್ಲ ಪರಿಸ್ಥಿತಿ ಕೇಳಿದ್ರೆ ನಿಂಗೆ ಚೀ ಅನಿಸೋದಿಲ್ಲ
ಅನ್ಸಲ್ಲ.
ಬಾವ ದೋಸ್ತ.
ದೋಸ್ತ? ನಿಂದ ಈ ಸಹಾಯನ ಎಂದೂ ಮುರಿದಿಲ್ಲಲೇ.
ಆತ್ಲಿ ದೋಸ್ತ, ಬೇಕಾದ ಆಗ್ಲಿ ತಗೋ, ಅದ ನೋಡೋಣ.
ಆಯ್ತು
ದೋಸ್ತ, ನಾ ಅಂಗಡಿ ಹೋದವ ಬರ್ತಾನೆ, ಆ ಕಡೆ ಅಕ್ಕಿನ ಮಣಗಸ, ಈ ಕಡೆ ನೀ ಮುಖ ನಡಕ ನಾನು ಬಿಡು.
ಹಾಲೆ ಏನ?
ಆ ಕಡೆ ಅಕ್ಕಿನ ಮಣಗಸ, ಈ ಕಡೆ ನೀ ಮುಖ ನಡಕ ನಾನು ಬಿಡು.
ಹಾ ಹಾ ಲೇ, ಇವತ್ ನಮ್ಗೆ ಫಸ್ಟ್ ನೈಟ್ ಐತ್ಲಿ. ಅರು ಅನ್ನೋದು ಏನಿಲ್ಲ ಇಲ್ಲ, ನಿಂಗೆ ಗೊತ್ತಿತ್ತು ಮಗಳೈತಿ
ಮಾಡ್ಕೊಲ್ ಪಟ್ನಾಟ, ನಾನು ನೋಡೇಲ್ಲ.
ಅಲ್ಲೋ ದೋಸ್ತ, ಇವತ್ ನಾವ್ ಇಬ್ಬರು ಇರ್ಬೇಕು.
ಹ್ಮ್ ಹ್ಮ್
ಹಾ, ನೀ ಎದಕ್ ಬರ್ತಿ ನಡ್ಬರ್ಕ್? ನಾ ಎಲ್ಲಿ ಇಲ್ಲಿ?
ನಾನು ನೋಡೇ ನೋಡಿಲ್ಲ.
ನೀ ನೋಡಿಲ್ಲ ಏನ?
ಫಸ್ಟ್ ನೈಟ್ ಮಾಡ್ದ
ಯಾವ ಸಣ್ಣ ಮಂದಿಗೆ ಯಾರ್ಗಾರ ಹಂಗೆ ಹೇಳಿ ಹೇಳಿ.
ಆತೋರಿಪ್ಪ. ಆ ಕಡೆ ಅಕ್ಕಿನ ಮಣಗಸ, ಈ ಕಡೆ ನೀ ಮುಖ ನಡಕ ನಾ ಬಂದ್ ಮುಕ್ಕೋತಾನೆ.
ಓ ಏ ನಿಂದ ನೀನೇ ಹೇಳ್ತೀಯ, ಯಾರಂಗ ಕುಡಿಲಿ ಹೋಗ, ವಾಪಸ್ ಬರಕ್ ಹೋಗ್ಬೇಡ, ಹೊರಗ ಮಕ್ಕೋ.
ಅಲ್ಲಿ ಕರ್ಕೊಂಡ್ ಮುಕ್ಕೊಂತಿದ್ದಿಲ್ಲ ಇಬ್ರು ನಮ್ನ, ನಾವಿಬ್ರು ಮುಕ್ಕೊಂತಿದ್ವಿ ಇಲ್ಲೇ.
ಮಕ್ಕೋತಿದ್ವಿ.
ಮತ್ತೆ ಇವತ್ತು ನಾ ಮುಕ್ಕೊಂಡ್ರೆ ಆಗತ್ತೆ ಅಂತಾರೆ,
ಏ ಅವಾಗಿಂದ ಬೇರೆ ಈಗಿಂದ ಬೇರೆ ಲೇ. ಈಗ ನಮ್ದು ಏ ನೋಡು ಯಾವ ನಡಿ ಹೊರಗೆ ನಡಿ ನಡಿ.
ನಾನ್ ನೋಡ್ಬೇಕಲೇ. ಇಲ್ಲ ದೋಸ್ತ, ಲಗ್ನ ಆದ್ಮ್ಯಾಗ ದೋಸ್ತನ್ ಮರ್ದ ಬಿಟ್ಟಲ್ಲ. ಆಯ್ತು ತೋಲೆ,
ನಡಿಲೇ.
ಆಯ್ತು ತೋಲೆ.
ಹೋದ ಹೋದ ಹೆಂಗ ಗುರು, ಇವತ್ತು ನಮ್ದ ರಾತ್ರಿ.
ಏ
ದೋಸ್ತ, ಆ ಪ್ರಕಾಶ್ ಹೊಲಕ್ಕೆ ಗಳಕ್ಕೆ ಹೋಗಿದ್ದು ಪಗಾರ ಬರ್ತೈತಿ.
ಹಾ. ಹಾ ಹಾ
ಆ ಹುಡುಗಿನ ಕರ್ಕೊಂಡೋಗ, 2.5 ತಿಂಗಳಾತು ಹೊರಗೆ ಎಲ್ಲಿ ಕರ್ಕೊಂಡು ಹೋಗಿಲ್ಲ.
ಹಾ.
ಕರ್ಕೊಂಡೋಗಿ ಅಡ್ಡಾಡಿ ಬರ್ರಿ. ಹ್ಞೂ ಹ್ಞೂ 2.5 ತಿಂಗಳಾತ ಮನ್ಯಾಗ ಇದ್ದದ.
ಹಂಗಂದಿ?
ಹ್ಞೂ ಅಷ್ಟು ಮಾಡ. ಹ್ಞೂ
ರೀ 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 ಹಂಗ್ಯಾಕ
ಏನ್ ಇದು ಅಂಗಿ ನಿಂದ ಲುಂಗಿ ನಂದ ಲುಂಗಿ ನಂದ ಹೊಲಕ್ಕೆ ಹೋದದ.
ಲುಂಗಿ ನಿಮ್ದು? ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ.
ಹಾಂ
ಅಲ್ಲ, ಏನ್ ನಿನ್ನ ಹಂಗಿತ್ತಲ್ಲ, ಏನಾತ?
ಹ್ಮ್ ರೀ, ಮನಿಯಿಂದ ಬರುವಾಗ ತಂದಿದ್ ಒಂದೇ ಡ್ರೆಸ್, ಅದ್ರ ಮ್ಯಾಗ 3 ತಿಂಗಳಾತ.
ಲೇ ದೋಸ್ತ, ಏನು ತಂದೆ ಅಲ್ಲ, ಕ್ಯಾರಿ ಬಿ ತಂದಿಲ್ಲ, ಹಂಗ ಬಂದ್ಬಿಟ್ಟಲ್ಲ.
ಹ್ಮ್ ಆಯ್ತು ತಗೋ.
ಉಟ್ಕೋ ಬಿಡ, ಏನು ಮಾಡ್ದ ಈಗ ಹೊಂಟಿಯಲ್ಲ ದಾ ಹೇಳನಲ್ಲ, ಹೋಗಿ ಬಾಯಿಗೆ. ಏನ್ ಇದು ಲೇ
ಅದಕ್ಕೆ ಹೇಳೋದು ಆಕಿಗೆ ರಾತ್ರಿ ಉಪ್ಪಿಟ್ಟು ತಿನ್ಬೇಡ, ಮುಂಜಾಲಾಗ ಉಪ್ಪಿಟ್ಟು ತಿನ್ನ ಅನ್ನೋದು.
ದೋಸ್ತ, ಏನ್ ಲೇ ಹಿಟ್ಟಿ ಪಲ್ಯ ತಿನ್ನಾಕೆ ಎಲ್ಲ ತಿನ್ನ, ಉಪ್ಪಿಟ್ಟು ತಿನ್ನಾಕೆ
ಅದ ಅದ್ ಹಂಗಲ್ಲ.
ಏನ?
ಮತ್ತೆ ಹೆಂಗ?
ಹ ರೀ,
ಹ್ಞೂ
ಹಾ ಹಾ.
ಅದ ನಂಗ ಹುಣ್ಸೆ ಹಣ್ಣ್ ತಿನ್ಬೇಕಂತ.
ಹಾಂ
ಏ 3 ಕಿಲೋ ತಂದಿಟ್ಟಿ ಕೊಡು ಆಕಿಗೆ, ಹುಂಚೆ ತಿಂತಾವಂತೆ ನಿನಗೇನ
ಏ ಅದಲ್ಲ, ಕರಿ ಹುಣ್ಸೆ ಹಣ್ಣಲ್ಲ, ಕೆಂಪು ಹುಣ್ಸೆ ಹಣ್ಣು.
ಹಾಂ ಕೆಂಪು ಹುಂಚೆನ್, ಏ ಕೆಂಪು ಹುಂಚೆನ್ ಲೇ.
ಮಾದರ ಹೊಲ.
ಬಾಯಿಲ್ಲ ನೀ ಅಪ್ಪ ಆಗತ್ತಿ.
ಲೇ ದೋಸ್ತ, ನೀ ಅದಿಯಲ್ಲ, ನೀ ಅದಿಯಲ್ಲ, ದೊಡ್ಡಪ್ಪ ಆಗಕತ್ತಿಲ್ಲ.
ಹಾಂ ಹಾಂ ನಾನೇ ಅಲ್ಲಿ ಇಲ್ಲಿ ದೋಸ್ತ, ಏನೇ ಇಲ್ಲಲ್ಲ, ಏನೇ ಇಲ್ಲಲ್ಲ.
ಆ ಏನೇ ಹೇಳಿದ್ಲ ಅಲ್ಲಿ?
ಹಾ
ಅಟ್ ಚಂದ ಬಾಯಲ್ಲಿ ಹೇಳಿದ, ನಾನು ಹೇಳಿದೆ ನೀ ದೊಡ್ಡಪ್ಪ ಆಗಾಕತ್ತಿಲ್ಲ.
ದೊಡ್ಡಪ್ಪ ಅಂತದ ಏ ತಡೆ ಬೇಡೆ ಮಾಡ್ತಾರೆ, ಬೇಡ ಬೇಡ.
ಹಾ, ದೊಡ್ಡಪ್ಪ ಆಗಾಕತ್ತಿ ನೀನು. ನನ್ಕಿಂತ ನಿನಗ ಖುಷಿ ಇದ್ದಂಗ ಐತಿಲ್ಲ,
ಏ ಎಲ್ಲಿ ದೋಸ್ತ, ದೋಸ್ತನೇ ತೊಟ್ಟಿಲ್ಲ ಅಂದ್ರ
ನನ್ಕಿಂತ ಖುಷಿ ಅವಂಗ ಐತಿ ನೋಡಿ.
ಹ್ಮ್
ಏ ಪೇಡೆ ತರದ ಆಕಿಗೆ.
ನೀ ಏನ ಅಂದಿಲ್ಲ?
ಹ್ಮ್ ನೀ ಅಪ್ಪ ಆಗಾಕತ್ತಿ.
ನಾ ಅಪ್ಪ ಆಗತ್ತಿ, ನೀ ಏನಾಗತ್ತಿ?
ಹಾ,
ನಾ ಅಪ್ಪ ಆದ್ರೆ ನೀ ಏನಕ್ಕಿ?
ನೀ ಅಪ್ಪ ಆದ್ರ ನಾ ಏನಾಗ್ತೇನಿ?
ಏನಕ್ಕಿ?
ಬಾ ಹೇಳ್ತೇನೆ ಅಂತ ಹೊರಗ್.
ನನ್ನ ದೋಸ್ತನ ಹೆಂಡತಿ ಹೊಟ್ಟಿಲ್ ಅದ ಅಂತ ಪೇಡೆ ಕೊಡ್ಬೇಕು ನಾ. ತೋಬೆ ತೋಬೇಕಾ, ನನ್ನ ದೋಸ್ತನ ಹೆಂಡತಿ ಹೊಟ್ಟಿಲ್ ಅದ ಅಂತ. ದೋಸ್ತ, ನನ್ನ ದೋಸ್ತನ ಹೆಂಡತಿ ಹೊಟ್ಟಿಲ್ ಅದ. ಹಾ ತೋರು, ನನ್ನ ದೋಸ್ತನ ಹೆಂಡತಿ ಹೊಟ್ಟಿಲ್ ಅದ. ಹೋಲ ತೋರೋ ತಮ್ಮ, ನನ್ನ ದೋಸ್ತನ ಹೆಂಡತಿ ಹೊಟ್ಟಿಲ್ ಅದ ನೋಡ. ದೋಸ್ತ, ನನ್ನ ದೋಸ್ತನ ಹೆಂಡತಿ ಹೊಟ್ಟಿಲ್ ಅದಾಳೆ.
ಬಾರೋ ದೋಸ್ತ, ನೀ ಯಾವಾಗ ಮಾಡವ?
ಮಾಡೋನ್ ಬಿಡ್ಲೆ ದೋಸ್ತ, ನಮ್ಮ ದೋಸ್ತಂತಾರ ಮುಗಿಲಿ ಈಗ.
ಯಾವಾಗ?
ಏ ನಿನ್ನ ಕಣ್ಣಾಗ
ಈ ಊರಿಗೆ ಹೊಸ್ತಾವ ನೀನು?
ಅದಿರುವಲ್ ತಕೋ, ಕಣ್ಣು ಎಲ್ಲದಾವ ನೀನು ನೆತ್ತಾಗದವನ?
ಏ ಇಲ್ಲ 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 ತಡಿಯಾ.
ಏ ಎದಕೋ
ನನ್ನ ದೋಸ್ತ ನಿಂತಿ ಹೊಟ್ಟಿದಾಳೆ.
ಅದಕ್ಕ ಕಣ್ಣು ನೆತ್ತ ಇಟ್ಕೊಂಡು ಏನ ನಮ್ಗ ಕಂಕಿಸಿಂದ ಬಾಯ್ಲೆ ಯಾವ್ದ ನಿಮ್ ದೋಸ್ತ?
ಹಾ ಫುಲ್. ಹಾನಪ್ಪ. ಹಾಂ ಹಿಂಗೋಗ ಎರಡನೇ ಓಣ್ಯಾಗ ಅದ ನೋಡ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ ಪುಷ್ಪವತಿ, ಅಲ್ಲಲ್ಲಲ್ಲಲ್ಲಲ್ಲ ಪುಷ್ಪವತಿ. ಏನ್ ಹಿಂಗ್? ಓಹೋ ಲುಂಗಿ ಯಾಕೆ ಎಲ್ಲಿ ಹೋತ್ ನಿನ್ನ ಡ್ರೆಸ್? ಎಲ್ಲದ ನಿನ್ನ ಅವ ಯಾನ, ಅವ ಏನ ಅವನ ಹೆಸರ? ಡಬ್ಬ ನನ್ನ ಮಗ.
ಮಾಮ, ನೀ ನನ್ ಬಗ್ಗೆ ಏನಾರ ಮಾತಾಡ, ನನ್ನ ಗಂಡನ್ ಬಗ್ಗೆ ಮಾತಾಡಿದಿ ಬಂದಿದ್ ಹಲ್ಲು ಉದುರ್ಸ್ಬಿಡ್ತೇನಿ.
ಓಹೋ ಹೋ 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 ಲೇ ನೋಡಲೇ ನಿನ್ನ ಅವತಾರ ನೋಡ. ಅಲ್ಲಿದ್ದಿ ಹೆಂಗಿದ್ದಿ, ನನ್ನ ಜೋಡಿ ಇದ್ದಿದ್ರೆ ಹೆಂಗಿರ್ತಿದ್ದಿ ವಿಚಾರ ಮಾಡಿದ್ಯಾ ಒಂದ್ ಸ್ವಲ್ಪ ರೇ?
ನಿನ್ನ ಜೋಡಿ ಇದ್ದ ಆ ಸುಖದೊಳಗಿರೋಕ್ಕಿಂತ ನನ್ ಗಂಡ ಕೊಟ್ಟಿದ್ ಪ್ರೀತಿ ಸುಖದಾಗಿರ್ತೇನಿ ನಾನು.
ಆಹಾ, ಭಾರಿ ಕೊಟ್ಟಾನ ಬಿಡ, ಭಾರಿ ಕೊಟ್ಟಾನ. ನೋಡಿ ಹೆಂಗಾಗಿದ್ದಿ, ಊದ್ರೆ ಆರೋಗ್ಯ ಆಷಾಢ ತಿಂಗಳದಾಗ ಎಲ್ಲಾರು ಗುಡ್ಡದ ಮೇಲೆ ನಿಂದ್ರಿಸಿರ ಊದೋಗಿ ಬಿದ್ದಿದ್ರು ಗೊತ್ತಾಗಂಗಿಲ್ಲ. ಏ ಲೇ ಹೆಂಗಾರ ಇಟ್ಟಾನ ನಿನ್ ಗಂಡ ನಿನಗ?
ನನ್ ಬಗ್ಗೆ ಮಾತಾಡ, ನನ್ ಗಂಡನ್ ಬಗ್ಗೆ ಮಾತಾಡಿದ್ರ ಸರಿ ಇರಲ್ಲ ಮಾಮ.
ಹೌದ್ ಹೌದ್ ಹೌದು, ಭಾರಿ ಆತ್ ಬಿಡ್ ನಿನ್ ಗಂಡ. ಎಲ್ಗ್ಯಾನವ
ನೀವ
ಮತ್ತ ಏನ್ ಅನ್ಬೇಕ ಅವಂಗ? ಹೋಗ್ಲಿ ಬಿಡು, ಏನ್ ದೊಡ್ಡ ಭಾರಿ ಸಾಧನೆ ಮಾಡಿದ್ರ ಗೀತೆ ಆಗೈತ್ಲ ನಿನ್ ಗಂಡ. ನಿಮ್ ಗಂಡನ್ ದೋಸ್ತ್ ಏನದಾನ ಅವ ಮಗ ಊರ್ ತುಂಬಾ ಕೊಟ್ಕೋತ ಕೊಟ್ಕೋತ ಹೊಂಟಾನವ.
ಏ ಮಾವ, ನೀ ಎದಕ್ ಬಂದಿ ಅದನ್ನಷ್ಟು ಮಾತಾಡಿ ಹೋಗ. ನನ್ನ ಗಂಡ ಏನ್ರ ಸಾಧನೆ ಮಾಡುವಲ್ಲ ಬಿಡುವ, ನಿಂಗ್ ಎದಕ್ ಬೇಕ?
ಅದೆಲ್ಲ ಬಿಡು, ಈಗ ನಾನು ನಿನ್ಗೆ ಚಾನ್ಸ್ ಕೊಡ್ತೇನೋ, ಅದಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಏನಾರ ಒಂದ್ ಮಾಡಕ್ ಬರ್ತೈತಿ.
ಬಂಗಾರದಂತ ಗಂಡನ್ ಬಿಟ್ಟು ನಿನ್ನಂತಕ್ ಬರ್ತೇನೆ ಅಂತ ತಿಳ್ಕೊಂದಿನ?
ನಿನಗಿನ ಸೊಕ್ಕ ಮುರಿದಿಲ್ಲ ನಿಂದ.
ಮುರಿಯುದಿಲ್ಲ ಅದ.
ನಿನ್ನ ನಿನ್ ನೋಡಿಲಿ, ನಿನ್ಗೆ ಏನ್ ಮಾಡ್ಬೇಕಲ್ಲ ಅದನ್ನ ನಾ ಮಾಡೈತಿರ್ತಾನೆ.
ನಡಿ, ಅಲ್ಲಿದ್ದಾಗ ಮಾಡಕ್ಕಾಗಿಲ್ಲ, ಇಲ್ಲಿ ಮಾಡ್ತಾನಂತ.
ಅಡೆಯ ನೀನ.
ನೀವು ತೋ ಪೀಡಿ ತೋ ಪೀಡಿ
ಏನು ಅಣ್ಣ, ಎಲ್ಲ ಪೇಡ ಖಾಲಿ ಡಬ್ಬಿ ಐತಿ
ಈ ಎಲ್ಲಾರು ಖುಷಿಯಾಗ ಎಲ್ಲಾರು ಕೊಟ್ಟನಲ್ಲ ಒಂದಿ ತಡಿ ತಿನ್ ಅವಂಗೊಟ್ ಕೊಡ.
ಅಣ್ಣ.
ಏ ಏನಾತು?
ದೋಸ್ತ ಎಲ್ಲರಿಗೂ ಪೀಡಿ ಕೊಟ್ಟು ಬಂದ್ ನೋಡ, ಕೊಟ್ಟು ಬಂದೆ ಇದಾಗೈತು ಬಿಡಿ.
ಹಾ ಕೊಟ್ಟು ಬಂದಿ ಮತ್ ನನಗ್ಲೇ ಪೇಡೆ.
ಎಲ್ಲಾರು ಕೊಟ್ಟು ಖುಷಿದಾಗ ಖಾಲಿ ಆಗ್ಬಿಟ್ಟತ್ಲಿ ಇಡಿ.
ಓಯ್ ಹಿಂಗ್ಯಾಕ್ ಮಾಡಿಯೋ ಮರಿ? ಓಯ್ ನನ್ನ ಮುಂದೆ ಹೇಳುದಿಲ್ಲ, ಹಿಂಗ್ಯಾಕ್ ಮಾಡಿ ನೀ ಮರಿ?
ನಮ್ಮ ಮಾವ ಬಂದಿದ್ದ,
ನಿಮ್ಮ ಏನಂದ?
ಬಂದ್ ಬಾಳ್ ಕೆಟ್ಟ ಬೈದ್ ಹೋದ.
ಯಾರ ನಿನಗ್ ಬೈದ?
ಬೈದ
ಪಾಜಿ ನಿನಗ್ ಬೈದ?
ನಂಗ ಬೈದ, ನಿಮ್ ಗಂಡ ಏನೋ ಸಾಧನೆ ಮಾಡ್ಯಾನಂತಲ್ಲ ಅಂತೇಳ ಅಂತ ಮಾತಾಡಿದ.
ಏನಂದ?
ಅಷ್ಟೆಲ್ಲಾ ಬೈದ್ ಏನಂದ ಗುರ್ತೈತಿ?
ಏನಂದ?
ಈಗೂ ಬಾ ನನ್ ಜೊತೆ, ನಾ ನಿನ್ ಹೆಂಗ್ ಇಟ್ಕೋತೇನಿ ನೋಡಂದ.
ನಾನು ನಿನ್ಗೆ ಅದಕ್ಕೆ ಹೇಳಿದಾರೆ, ಅಳಾಕ್ ಹೋಗ್ಬೇಡ ಅಪ್ಪಾಜಿ. ಇಲ್ಲಿ ನೋಡು, ಇಲ್ಲಿ ನೋಡಿಲ್ಲ, ಇವತ್ತು ನಮಗ್ ಖುಷಿ ಕೊಟ್ಟಿ ನೀನು.
ಅಳ್ಬೇಡ ಅಳ್ಬೇಡ,
ಏನು ನೀ ಖುಷಿ ಕೊಟ್ಟದ, ಅಳಾಕ್ ಹೋಗ್ಬೇಡ.
ಇವತ್ತು ಖುಷಿ ಆಗನ್ಯ, ಅಳ್ಬೇಡ
ಏನು ಇಲ್ಲಿ ನೋಡ, ಗಂಡನ ಮಾರಿ ನೋಡು, ಮಾವನ ಮಾರಿ ನೋಡು. ಏನು ಅಳಾಕ್ ಹೋಗ್ಬೇಡ.
ಅಳ್ಬೇಡ ಅಳ್ಬೇಡ ಅಳ್ಬೇಡ
ಓಯ್, ನಿನಗೇನು ಹೇಳ್ತೇನೆ, ಅಳಾಕ್ ಹೋಗ್ಬೇಡ.
ಅಳ್ಬೇಡ ಅಳ್ಬೇಡ ಅಳ್ಬೇಡ.
ಅವ ಹಂಗಂದು ಹೋದ್ನಂತೇಳಿ ಕೆಸ್ ನೀ ತಲೆ ಕೆಡಿಸ್ಕೊ ನೀನು.
ಅಣ್ಣ ಎಲ್ಲಾ ಬಿಟ್ ನೀ ಬೇಕಂತ ಬಂದೇನಿಲ್ಲ, ಬಂದೇನಿಲ್ಲ.
ಹಾಂ, ಬಂದಿ ಇಲ್ಲ, ಬಂದಿ ಮತ್ತೆ ಅಷ್ಟೇ ಸಾಕು. ಏನು ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ, ನಾಯಿ ಎಲ್ಲಿರ್ತೈತಲ್ಲ ಅಲ್ಲೇ ಇರ್ತೈತಿ. ಏನು ನಾಯಿಯಿಂದ ಬೆನ್ನು ನಾವು ಹತ್ತಬಾರ್ದು. ಯಾಕೆ ಹೇಳ? ಅರ್ಥ ಆಗಿರ್ಬೇಕು ನಿಂಗೆ. ಏನು ತಿಳ್ಕೊ.
ಅಣ್ಣ ಇವ್ ಎಲ್ಲಿ ಹೋಗ್ಯಾನಣ್ಣ?
ಹ್ಮ್, ಇಲ್ಲೇ ದಾಡ್ತೀಯಣ್ಣ.
ತೋಟಕ್ ಹೋಗ್ಯಾನ?
ಹ್ಮ್ ಹ್ಮ್, ಕೆಲ್ಸ ಬರ್ತದ
ಎದಕ್ ಹೋಗ್ಯಾನ?
ಓಹೋ ಹೋ ಹೋ ಹೋ.
ನಾ ಬಾ, ನಾ ಹೋಗುನು ಬಾ.
ಏಯ್ ನೀನ ಅಲ್ಲ ಅಲ್ಲಿ ಪೇಡೆ ಅನ್ನ ಹಂಚಾವ ನಡ್ಯಾ ನೀನ.
ಅಂಚೆನೇಕ.
ಅಣ್ಣ.
ಹ್ಮ್,
ಅವನೇನು ಮಾಡ್ತಿ ಕರಿಬೇಡ್ಯಾನ ಅಲ್ಲ. ಏನಿದ ಅವಾಗ ಬಂದಾಗ ಮೂರಿತ್ತು, ಈಗೇನು ಒಂಬತ್ತಾದಂಗ ಐತಿ.
ಮಾವ ನಿನಗೆ ಎಷ್ಟು ಸಲ ಹೇಳಾಕತ್ತೇನಿ ನೋಡಣ.
ನಿನ್ನ ನೋಡಿಲಿ, ನಿನ್ನ ಒಂದು ದಂಡಿಗೆ ಹಚ್ಚು ತಕ, ಏ ಸರಿ ಅಲ್ಲೇ, ನಿನ್ನ ಒಂದು ದಂಡಿಗೆ ಹಚ್ಚು ತಕ ನನಗೇನ್ ಆಗ್ಲಿಲ್ಲ.
ಮಾವ
ನೀ ನಿನ್ನ ಮೇಲೆ ನನಗ ಅಟ್ಟು ಸಿಟ್ಟನ ಐತಿ.
ಮಾವ ಮಾವ ನನ್ ಮಾಮ ಮಾವ ಅಣ್ಣ
ಇಲ್ಲೇ ಅಲ್ಲೇ ನಮ್ಮ ತಮ್ಮನ್ ಕರ್ಕೊಂಡು ಅಲ್ಲೇ.
ಹಿಂಗ ಆಗ್ಬೇಕು. ಏ ಆಗಲೇ ಕರ್ಕೊಂಡು ಬರ್ತಾನತ್ತ. ನೀನ ನೋಡಿ, ನೀನು ನೋಡಿಲಿ, ನೀ ಹಿಂಗ ಸಣ್ಣ ಸಣ್ಣ ಆಗ್ಬೇಕು.
ಮಾಮ ನೀ ಮನುಷ್ಯ ಅದೇನ್ ದನ ಅದೀನಿ? ಹೊಟ್ಟಿನು ರೀ, ರೀ ಬರ್ರಿ. ಮಾ ಹೊಟ್ಟಿನು ಮಾ ಮಾ ರೀ ವಾ ಮಾ ರೀ
ಏನಾತ ಏನ ಹಗರ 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 ಏನಾತ
ಆ ರೀ ರೀ ನಮ್ ನಮ್ಮ ಮಾಮ ರೀ ದುಡಿ ರೀ.
ಏನಾತ? ಲೇ ಜಲ್ದಿ ಗಾಡಿ ಕರೀಲೇ, ಗಾಡಿ ಕರಿ.
ಏ ಗಾಡಿ ಗಾಡಿ
Hi friends.
Hi friends, ಇದು ಬಡವನ ಪ್ರೀತಿ ವಿಡಿಯೋ ನಿಮ್ಗೆ ಯಾವ ಥರ ಅನ್ಸೈತಪ್ಪ ಅದೇ ಥರ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾವು ಇನ್ನು ಇದಕ್ಕಿಂತ ಚಲೋ ಚಲೋ ಕಾಂಟೆಂಟ್ ತರ್ತೇವೆ ಇನ್ನು ಮುಂದೆ. ಹಾಗೂ Dharwad Shekya ಸಬ್ಸ್ಕ್ರೈಬ್ ಆಗಿ ಹೇಳ್ರಿ ಒಂದೆರಡು ಬುದ್ಧಿ ಮಾತೆ. ನಗಾಕ್ ಹೋಗ್ಬಿಟ್ರಿ, ಬುದ್ಧಿ ಮಾತೆ ಹೇಳ್ರಿ,
ಇಲ್ಲ ರೀ, ಬುದ್ಧಿ ಮಾತು ಹೇಳೋದಂತಂದ್ರ ಯಾರ ಪ್ರೀತಿ ಮಾಡಿರ್ತೀರಿ ನೋಡ್ರಿ, ಕೈ ಮುಗಿದ್ ಕೇಳ್ಕೊತೀನಿ, ಪ್ರೀತಿ ಮಾಡ್ದವ್ರನ್ನ ಮದ್ವಿ ಮಾಡ್ಕೋರಿ. ಹಂಗ ಯಾವ್ದ್ ಕಾರಣಕ್ಕೂನು ನಿಮ್ಗೆ ಎಲ್ಲಿ ಖುಷಿ ಸಿಗ್ತೈತಿ ಅಲ್ಲಿ ಜೀವನ ಮಾಡ್ರಿ. ನಾ ಇಷ್ಟ ಹೇಳೋದ್ರಿ ನಿಮ್ಗ. ಬಡವ್ರ ಕಡೆ ಇದ್ರ ಆ ಪ್ರೀತಿ ಸುಖಾನ ಬೇರೆ ರೀ.
ಬೇರೆ
ನೀವು ಹೇಳ್ರಿ.
ಹೇಳ್ರಿ ಮುಂದೆ
ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ, ಕಮೆಂಟ್ ಮಾತ್ರ ತಪ್ಪದೆ ಮಾಡ್ರಿ.
ಹಾಕ್ರಿ,
ಬೇರೆ ಮಾಡಿ ಗಂಟೆ
ಬಾಯ್.
ಕಮೆಂಟ್ ಮಾತ್ರ ಹಾಕ್.
ಟನ್ ಅಂತ ಗಂಟೆ ಹೊಡ್ರಿ.